ಭಾರೀ ಒಂದು ದಾಖಲೆಯ ಅಂತರದ ಮತವನ್ನು BJPಗೆ ನೀಡಿರೋದಕ್ಕೆ ನಾನು ಮತ್ತೆ ಮತ್ತೆ 8 ಕ್ಷೇತ್ರದ ಕಾರ್ಯಕರ್ತರಿಗೆ, ಅಲ್ಲಿಯ ಮತದಾರರಿಗೆ ಮತ್ತೆ ಮತ್ತೆ ನನ್ನ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಈ ಚುನಾವಣೆಯ ಒಟ್ಟಾದ ಫಲಿತಾಂಶದಲ್ಲಿ ನಾನು ಒಂದು ಮಾತನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸೋದು ಅಂದರೆ, ಭಾರತೀಯ ಜನತಾ ಪಾರ್ಟಿ ಈ ಕ್ಷೇತ್ರವನ್ನು ನಿರಂತರವಾಗಿ ನಾವು ಗೆಲ್ತಾ ಇದ್ದಂಥ ಕ್ಷೇತ್ರ ಇದು. ಭಾರತೀಯ ಜನತಾ ಪಾರ್ಟಿ ಈಗ ಮತ್ತೊಮ್ಮೆ ಈಗ ಗೆದ್ದಿದ್ದೇವೆ. ನಮ್ಮ ಈ ಗೆಲುವಿಗೆ ನಮ್ಮ ಸಂಘಟನೆ, ಕಾರ್ಯಕರ್ತರು, ಜನರ ವಿಶ್ವಾಸವೇ ಕಾರಣ. ವ್ಯಕ್ತಿ ಆಧಾರಿತವಾದ ಪಕ್ಷ ನಮ್ಮದು ಅಲ್ಲ ಅನ್ನೋದನ್ನು ಮತ್ತೊಮ್ಮೆ ನಮ್ಮ ಕ್ಷೇತ್ರದಲ್ಲಿ ನಾವು ತೋರಿಸಿಕೊಟ್ಟಿದ್ದಾರೆ, ಈ ಕ್ಷೇತ್ರದ ಜನ ತೋರಿಸಿದ್ದಾರೆ. ಮತ್ತು ನಮ್ಮ ಪಕ್ಷದಲ್ಲಿಯೂ ಸಹ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅಂತ ನಾವು ನಂಬಿರುವಂಥ ಪಕ್ಷದವರು. ಹಾಗಾಗಿ ನಮ್ಮ ಪಕ್ಷದ ಒಂದು ಶಕ್ತಿ, ತತ್ವ ಸಿದ್ಧಾಂತದ ಆಧಾರದಲ್ಲೇ ನಮಗೆ ಗೆಲುವಾಗಿದೆ. ವ್ಯಕ್ತಿ ಆಧಾರಿತವಾದಂಥ ಪಕ್ಷ ನಮ್ಮ ಕ್ಷೇತ್ರದ ಪಕ್ಷ ಅಲ್ಲ ಅನ್ನೋದನ್ನು ಮತ್ತೊಮ್ಮೆ ನಾವು ಈ ಕ್ಷೇತ್ರದಲ್ಲಿ ಜನ ತೋರಿಸಿಕೊಟ್ಟಿದ್ದಾರೆ. ನಾನು ವ್ಯಕ್ತಿ ಆಧಾರಿತವಾದಂಥ ಪಕ್ಷ ನಮ್ಮದಲ್ಲ, ತತ್ವ ಸಿದ್ಧಾಂತದ ಆಧಾರಿತವಾದಂಥದ್ದು ಪಕ್ಷ ನಮ್ಮದು. ಹಾಗಾಗಿ ಇಲ್ಲಿ ಯಾರ ವೈಯಕ್ತಿಕವಾಗಿ ಯಾರ ಹೆಸರನ್ನು ನಾನು ತೆಗೆದುಕೊಳ್ಳೋದಕ್ಕೆ ಬಯಸೋದಿಲ್ಲ. ಆದರೆ BJP ಸಂಘಟನೆ ಹೇಗಿದೆ, BJPಯನ್ನು ಜನ ಯಾವ ವಿಶ್ವಾಸದಲ್ಲಿ ನೋಡಿದ್ದಾರೆ ಅನ್ನುವಂಥದ್ದು ನಮಗೆ ಈ ಕ್ಷೇತ್ರದಲ್ಲಿ ಸ್ಪಷ್ಟ ಆಗಿದೆ, ಆಗ್ತಾ ಇದೆ ಇನ್ನೂ. ಹಾಗಾಗಿ ಇಲ್ಲಿ ವ್ಯಕ್ತಿಗಳ ಕುರಿತಂತೆ ನಾನು ಏನೂ ಹೇಳೋದಕ್ಕೆ ಬಯಸೋದಿಲ್ಲ. ಆದರೆ ನಮ್ಮ ಗೆಲುವಿಗೆ ಏನು ಕಾರಣ ಅನ್ನೋದನ್ನು ನಾನು ಈಗಾಗಲೇ ನಿಮ್ಮ ಎದುರುಗಡೆ ಹೇಳಿ.